ಸರ್ಕಾರದಲ್ಲಿ ನಾನಾಗ್ಲಿ ರಾಜಣ್ಣವರಾಗ್ಲಿ ನಾವು ಒಂದು ಭಾಗ ಇದ್ದೀವಿ. ನಮ್ಮ ವೈಯಕ್ತಿಕವಾದಂಥ ತೀರ್ಮಾನಗಳು ನಾವೇನ್ ಹೇಳ್ಬೇಕು ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಹೇಳಿರ್ತೀವಿ. ಅದನ್ನ ಗಮನದಲ್ಲಿ ತಗೊಂಡೇನೆ ಸರ್ಕಾರದಲ್ಲಿ ಕ್ಯಾಬಿನೆಟ್ ಒಂದು ತೀರ್ಮಾನಕ್ಕೆ ಬಂದಿರುತ್ತೆ. ನಮ್ಮ ಅಭಿಪ್ರಾಯಗಳನ್ನು ತಗೊಂಡೇ ತೀರ್ಮಾನ ಮಾಡಿದ್ದಾರೆ.
ಸರ್, ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಒಂದು ಮಹತ್ವದ ಡಿಸಿಷನ್ ಆಗಿದೆ.
ಸರ್ ಸರ್ ಬೆಳ
ಹ್ಮ್
ಮುಖ್ಯಮಂತ್ರಿನ ಚಾನ್ಸಲರ್ ಆಗಿ ಆ, ನಿ- ನಿರ್ಧಾರ ಮಾಡಿದಾರಲ್ಲ ಸರ್, ಅದು ಚರ್ಚೆ ಬಹಳಷ್ಟು ವಿವಾದಕ್ಕೀಡಾಗ್ತಾ ಇದೆ ಅದ್ರ ಬಗ್ಗೆ.
ವಿ ವಿಗೆ ವಿ ವಿಗೆ
ನೋಡಿ, ಯಾವುದು ಪರ್ಮನೆಂಟ್ ಆಗಿರೋದಿಲ್ಲ. With the passage of time ಬದಲಾವಣೆಗಳಾಗಲೇಬೇಕು. U G C norms ಪ್ರಕಾರ ಗವರ್ನರು ಚಾನ್ಸಲರ್ ಆಗಿರ್ಬೇಕು ಅಂತ ಇದೆ. ಗುಜರಾತ್ ಸರ್ಕಾರ ಏನ್ ಮಾಡ್ತು ಅಂದ್ರೆ ಅದನ್ನ ತೆಗೆದು ಬಿಟ್ಟು ಅವರು ಗವರ್ನರ್ ಅನ್ನ ಸೆರೆಮೋನಿಯಲ್ ಆಗಿ ಅಷ್ಟೇ ಇಟ್ಟು ಎಲ್ಲ ಪವರ್ ಅನ್ನು ಕೂಡ appointment of vice chancellor, appointment of registrar, ಪ್ರತಿಯೊಂದನ್ನು ಕೂಡ ಆಡಳಿತ ವ್ಯವಸ್ಥೆಯನ್ನ ಬದಲಾಯಿಸಿ ಸರ್ಕಾರಕ್ಕೆ ತಗೊಂಡ್ರು. ಅದೇ ಆಧಾರದ ಮೇಲೆ ನಮ್ಮ ಸರ್ಕಾರನೂ ಕೂಡ ಗುಜರಾತ್ ಮಾಡಲ್ ಗುಜರಾತ್ ಮಾಡಲ್ ಅಂತ ಹೇಳ್ತಾರೆ. ಅದನ್ನ ಈಗ ತೆಗೆದುಕೊಂಡು R D P R university ಹೊಸದಾಗಿ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳನ್ನ ಚಾನ್ಸಲರ್ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ರು. ಅದಕ್ಕೆ ಆಕ್ಟ್ ಅನ್ನ ಈಗ ಅವರು ಈ ಈ ಸದನದಲ್ಲಿ ಬಹುಶಃ ಅದಕ್ಕೆ ಸಂಬಂಧಪಟ್ಟ ಆಕ್ಟ್ಗಳನ್ನು ತರ್ತಾರೆ.
ಅದು ಅದೊಂದು
ಸರ್, ಒಂದು ರೀತಿ ಗೌರವ
ಸರ್ ಬೆಳಗಾವಿಯಲ್ಲಿ ಸರ್
ಯೂನಿವರ್ಸಿಟಿ ಮಾತ್ರನಾ ಸರ್? ಅದೊಂದು ಯೂನಿವರ್ಸಿಟಿ ಮಾತ್ರನಾ
ಈಗ ಈಗ ಸದ್ಯಕ್ಕೆ ಅದೊಂದು ಯೂನಿವರ್ಸಿಟಿ
ಎಲ್ಲ ಯೂನಿವರ್ಸಿಟಿಗಳು ಮಾಡ್ತೀರಾ ಸರ್?
ಸರ್
ಮುಂದೆ ಬರೋಂಥ ದಿವಸದಲ್ಲಿ ಮಾಡ್ಬೋದು.
ಸರ್
ಅಂದ್ರೆ ಗುಜರಾತ್ ಮಾಡಲ್ನ ನೀವು ಅನುಸರಿಸಕ್ಕೆ ಹೋಗ್ತಾ ಇದ್ದೀರಾ?
ಯಾಕಾಗಬಾರ್ದು? If it is good and positive.
Sir?
ನಮ್ಮನ್ನ ಅವರು ಎಷ್ಟೋ ಫಾಲೋ ಮಾಡ್ತಾರೆ.
ಸರ್
ಸರ್, ಇಷ್ಟೆಲ್ಲ ಡಿಪಾರ್ಟ್ಮೆಂಟ್
ಏನ್ ಗುಜರಾತ್ ಅಂದ ತಕ್ಷಣಕ್ಕೆ ಯಾಕೋ ನಿಮಗೆ ಒಂಥರ ಕಾಣಿಸ್ತದಲ್ಲ?
ಅದೇನಿಲ್ಲ, ಅದೇನಿಲ್ಲ, ಅದೇನಿಲ್ಲ.
ಸರ್, ಇದು
Gujarat is all part of India ಅಲ್ವನ್ರಿ?
ಏನೋ ಒಪ್ಕೊಂಡೆ.
ಸರ್
ಮತ್ತೆ
ಸರ್, ಇಷ್ಟೆಲ್ಲ
ಸರ್
ಏನ್ ಗುಜರಾತ್ ಅಲ್ಲಿ
ಡಿಪಾರ್ಟ್ಮೆಂಟ್ಸ್ ಇದೆ
ಬೆಳಗಾವಿಯಲ್ಲಿ ಸರ್
ಏನ್ ತಪ್ಪಾಗಿದೆ?
ಅಲ್ಲ, ಕೆಲವು ಗುಜರಾತ್ ಮಾಡೆಲ್ಗಳನ್ನ ವಿರೋಧಿಸ್ತಿದ್ರಿ ನೀವು, ಅದೇ ಹಲವಾರು ಮಾಡೆಲ್ಗಳನ್ನ ವಿರೋಧಿಸ್ತಿದ್ರಿ.
ಯಾವ ಮಾಡಲಿನ ವಿರೋಧಿಸ್ತೀವಿ, ಈಗಲೂ ವಿರೋಧಿಸ್ತೀವಿ.
ಅದ್ರ ಅದನ್ನೇ ಮಾಡೆಲ್ ನೀವು ಅನುಸರಿಸ್ತಿದ್ರಲ್ಲ.
ಅಲ್ಲಲ್ಲ, ಗುಜರಾತ್ ಮಾಡಲ್ ಯಾವುದು? ಇದು ಇದು ಯಾವ್ದು ಎಜುಕೇಶನ್ಗೆ ಸಂಬಂಧಪಟ್ಟಿದ್ದು, ಇದನ್ನ ನಾವು ಅನುಕರಿಸ್ತೀವಿ. ಯಾವುದನ್ನ ನಾವು ಅಪೋಸ್ ಮಾಡಬೇಕು ಅದನ್ನ ಅಪೋಸ್ ಮಾಡ್ತೀವಿ, ಈಗಲೂ ಮಾಡ್ತೀವಿ.
ಸರ್.
ಸರ್, ಒಂದು ರೀತಿ ಗೌರವ
ಮಧುಗಿರಿ ಏಕಶಿಲಾ ಬೆಟ್ಟದ ರೋಪ್ ವೇ ಏನಾದ್ರು ಆ ಥರದ್ದು ಇಲ್ವಾ ಸರ್ ಪ್ರವಾಸೋದ್ಯಮ
ಸರ್
ಹೇಳ್ತಾರೆ ರಾಜಣ್ಣವ್ರು ಹೇಳ್ತಾರೆ.
ಇಲಾಖೆಯಿಂದ?
ಸರ್ ಬೆಳಗಾವಿಯಲ್ಲಿ ಒಂದು ಜೀತ ಪದ್ಧತಿ ಬೆಳಕಿಗೆ ಬಂದಿದೆ. ಹೋಟೆಲ್ನಲ್ಲಿ ಖಾಲಿ ಸರಪಳಿ ಹಾಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇರುವಂತದ್ದು ಇವತ್ತು ಬೆಳಕಿಗೆ ಬಂದಿರುವಂತದ್ದು ಪ್ರಕರಣ. ತಮ್ಮ ಗಮನಕ್ಕೆ ಏನಾದರೂ ಇದೆಯಾ? ಮತ್ತೆ ಏನ್ ಕ್ರಮ ಆಗ್ಬಹುದು?
ಇಲ್ಲ, ನನ್ನ ಗಮನ ಬಂದಿಲ್ಲ ನನ್ನ ಗಮನಕ್ಕೆ. ಅದಕ್ಕೇನು ಕಾನೂನು ಪ್ರಕಾರ ಜಿಲ್ಲಾಡಳಿತದವರು ಕ್ರಮ ತಗೊಳ್ತಾರೆ.
ಸರ್ ಸರ್
ಒಂದ್ ವೇಳೆ ಅದಕ್ಕೆ ನಮ್ಮ ಇಂಟರ್ವೆನ್ಷನ್, ಸರ್ಕಾರದ ಇಂಟರ್ವೆನ್ಷನ್ ಬೇಕಾದ್ರೆ ನಾವು ಮಾಡ್ತೀವಿ.
ಸರ್ ಒಳ ಮೀಸಲಾತಿ ಬಗ್ಗೆ ಸರ್ಕಾರ ವಿಳಂಬ ಧೋರಣೆ ತೋರ್ತಾ ಇದೆ. ಒಂದು ತಿಂಗಳು ಹತ್ತು ದಿನ ಆದರೂ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಗೆ ಕಾರ್ಯಸೂಚನೆ ಕೊಟ್ಟಿಲ್ಲ ಅನ್ನುವಂಥದ್ದು. ಮತ್ತೆ ಹುದ್ದೆಗಳ ನೇಮಕಾತಿಗೆ ತಡೆ ಏನು ಒಡ್ಡಬೇಕಾಗಿತ್ತು, ಆಂಧ್ರ ಮತ್ತು ತೆಲಂಗಾಣ ಸರ್ಕಾರ ಏನು ಮಾಡಿದೆ ಅದನ್ನು ಮಾಡಿಲ್ಲ, ನಾವು ಕಪ್ಪು ಬಾವುಟ ಪ್ರದರ್ಶನ ಪ್ರತಿಭಟನೆ ಮಾಡ್ತೀವಿ ಸಿ ಎಂ ಕಾರ್ಯಕ್ರಮಕ್ಕೆ ಅನ್ನುವಂಥದ್ದು ವ್ಯಕ್ತ ಆಗಿದೆ ಸರ್.
ನಾನು ಇದಕ್ಕೆ ಸ್ಪಷ್ಟೀಕರಣ ಕೊಡ್ತೀನಿ.
ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಈಗಾಗಲೇ ತೀರ್ಮಾನವನ್ನು ತೆಗೆದುಕೊಂಡಿದೆ. ಒಳ ಮೀಸಲಾತಿಯನ್ನು ಮಾಡ್ತೇವೆ ಅಂತೇಳಿ ಇನ್ ಪ್ರಿನ್ಸಿಪಲ್ ಸರ್ಕಾರ ಒಪ್ಕೊಂಡಿದೆ. ಕಾನೂನಿನ ಪ್ರಕಾರ ಮಾಡಬೇಕಾಗ್ತದೆ. ನಾಳೆ test of time, test of law, ಅದರಲ್ಲಿ ನಾವು ಫೇಲ್ ಆಗಬಾರ್ದು ಅಂತ ಹೇಳಿ ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ಕೊಟ್ಟು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡಬೇಕು ಅನ್ನೋದನ್ನ ಬಗ್ಗೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಾರೆ, ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಸರ್ಕಾರ ಕೊಡುತ್ತೆ. ಅದರಲ್ಲೇನು ಎರಡನೇ ಮಾತಿಲ್ಲ. ಯಾಕೆಂದ್ರೆ ಯಾವ ತೀರ್ಮಾನದಲ್ಲಿ ಎಂಪೆರಿಕಲ್ ಡೇಟಾ ಇರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ.